ಗಿಲ್ಲಿಗೆ ಜೋರ ಚಪ್ಪಾಳೆ. ಒಂಚೂರು ಮುಂದೆ ಅಂತೆ ಸರ್, ಇನ್ನೆಷ್ಟು ಮುಂದೆ ಕಳ್ಸೋಣ ಸರ್, ಗಿಲ್ಲಿ ತುಂಬಾ ಮುಂದೆ ಹೋಗಾಯ್ತು. ಬಟ್ ನಿಜವಾಗ್ಲೂ ಒಂದ್ ಮಾತು ಹೇಳಲೇಬೇಕು ಗಿಲ್ಲಿ, ಬಟ್ ಇದ್ಯಾರಿದು ಇದ್ಯಾರಿದು
ಅಣ್ಣ ಏನಪ್ಪ ಅಣ್ಣ ಏಣ
ಸರ್? ಯಾರು ಪ್ರಾಡಕ್ಟ್ ಓನರು? ಒಂಚೂರು ಪ್ರಾಡಕ್ಟ್ ಓನರ್ ಯಾರಿದಾರೆ ನೋಡಿ. ಹಾ, ಖುಷಿ ಆಗೋದಿದೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳುವರೆಗೂ ಎಲ್ಲಾರ್ಗೂ ಇಷ್ಟ ಆಗೋದು.
ಅಣ್ಣ
ಬಟ್ ಗಿಲ್ಲಿ ಬಹಳ ಜನ ಹೇಳ್ತಾರೆ ರಾತ್ರೋರಾತ್ರಿ ಬೆಳೆದ್ಬಿಟ್ಟ ಗಿಲ್ಲಿ, ರಾತ್ರೋರಾತ್ರಿ ಫೇಮಸ್. ನಾನು ಹೇಳ್ತೀನಿ, ಎಷ್ಟು ವರ್ಷಗಳ ಪರಿಶ್ರಮ ಇವತ್ತು ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಕೊಟ್ಟಿದೆ, ಎಷ್ಟು ಖುಷಿ ಆಗ್ತಾ ಇದೆ.
ಅಣ್ಣ ಅಣ್ಣ ಸಖತ್ತು. ಈಗ ಅದು ನಮ್ಮ ಬಾಯಿ ಮಾತಲ್ಲಿ ಹೇಳೋಕೆ ಆಗೋಲ್ಲ ಅಣ್ಣ. ನನಗೆ ಒಂದೊಂದ್ಸತಿ ಇಷ್ಟು ಜನ ಇಷ್ಟು ಪ್ರೀತಿ ಎಲ್ಲ ನೋಡಿದಾಗ ಯಾವಾಗಲೂ ಅನ್ನಿಸ್ತಾ ಇರ್ತದೆ, ಅಯ್ಯೋ ಇಷ್ಟು ಪ್ರೀತಿ ಹೊರಕ್ಕಾಗದೇ ಇರೋಷ್ಟು ಭಾರ, ಇಷ್ಟು ಪ್ರೀತಿ ಕೊಟ್ಟವರೆಲ್ಲ ಹೆಂಗಪ್ಪ ಇದು ಅಂತ. ಎಲ್ಲ ಇವ್ರ ಆಶೀರ್ವಾದ ಕಾರಣ ಇಷ್ಟು ದೊಡ್ಡ ಸ್ಟೇಜ್ ಮೇಲೆ ತಂದು ನಿಲ್ಸವ್ರೆ ಅಂದ್ರೆ ಎಲ್ಲ ಕರ್ನಾಟಕ ಜನತೆ ಹಂಪಿ ಉತ್ಸವಕ್ಕೆ ಫಸ್ಟ್ ಬಂದಿರೋದು, ದೊಡ್ಡ ವೇದಿಕೆ ಮೇಲೆ ಈ ತರ welcome ಕೊಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸಿ ಹಿಂಗೆಲ್ಲ ಮಾಡ್ತಾರೆ ಅಂತ ಸತ್ಯವಲ್ವ ಅನ್ಕೊಂಡಿರಲ್ಲ. ಸಖತ್ ಖುಷಿ ಆಯ್ತು, ಸಖತ್ ಖುಷಿ ಆಯ್ತು ಹೇಳಕ್.
ಇಲ್ಲ, ಆಕ್ಚು ಆಕ್ಚುಲಿ ಮೊನ್ನೆ ಇಂಟರ್ವ್ಯೂ ಎಲ್ಲ ನೋಡ್ತಾ ಇದ್ದೆ, ನಮ್ಮ ಶಾಸಕರು ನಮ್ಮ ಜಮೀರ್ ಸರ್ ಹೇಳ್ತಾ ಇದ್ರು, ಯಾರು ಬರ್ಬೇಕು ಗಿಲ್ಲಿ, ಗಿಲ್ಲಿಗೆ ಬಹಳ ಡಿಮ್ಯಾಂಡ್ ಇದೆ ಡಿಮ್ಯಾಂಡ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು.
ಅವ್ರ ಡೈಲಾಗ್ ಜಾಸ್ತಿ ನಾನು ಇದು ಬಿಗ್ ಬಾಸ್ ಅಲ್ಲಿ ಇದು ಮೀಟರ್ ಬೇಕು ಮೀಟರ್ ಜಾಸ್ತಿ ಯೂಸ್ ಮಾಡಿ.
ನಿಜವಾಗ್ಲು ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ ಪ್ರೀತಿ ಕೊಟ್ಟಿದ್ದಾರೆ ಅಂದಾಗ ಈ ಪ್ರೀತಿ ಪ್ರೇಮ ಅಂದಾಗ ಇನ್ನೊಬ್ಬರ ಹೆಸರು ನೆನಪಾಗತ್ತೆ, ಯಾರೋ? ಕಾವು ಪ್ಲೀಸ್.
ಓಕೆ
ಈ ಜೋಡಿ ಎಷ್ಟು ಜನಕ್ಕೆ ಇಷ್ಟಪ್ಪ? ಏನ್ ಮಾಡ್ತೀರಾ ಇಷ್ಟ ಆದ್ರೆ? ಅವ್ರೇನಾದ್ರು ಮಾಡ್ಬೇಕು ತಾನೆ, ನೀವೇನ್ ಮಾಡ್ತೀರಾ?
ಅಣ್ಣ ಸುಮ್ ಸುಮ್ನಿರಣ, ಈಗಲೇ ಎಲ್ಲ ಮದುವೆ ಮಾಡಿಸ್ಬಿಡ್ತೀವಿ ಅದ್ ಮಾಡಿಸ್ಬಿಡ್ತೀವಿ ಅಂತ ಒಳಗಿದಾಗ ನಾವು ಬಿಗ್ ಬಾಸ್ ಮನೆ ಒಳಗಿದಾಗ ಎಲ್ಲ ಹೇಳ್ಬಿಟ್ಟು ಹಬ್ಬಿಸ್ಬಿಟ್ಟವ್ರೆ.
ಬಟ್ ಆದ್ರೂ ಬಟ್ ಆಕ್ಚುಲಿ ಒಂದ್ ಮಾತನ್ನ ಕೇಳಲೇಬೇಕು. ಇವತ್ತು ಇಡೀ ವಿಜಯನಗರ ಹಂಪಿ ಜನ ಎಲ್ಲ ಇಲ್ಲೇ ಇದ್ದಾರೆ. ಬಿಗ್ ಬಾಸ್ ಆಚೆ ಕಡೆ ಒಂದ್ ಎರಡು ದೊಡ್ಡ ಬ್ಯಾನರ್ ಇತ್ತು, ನಾವು ಗಂಡ್ ಕಡೆ ನಾವು ಹೆಣ್ ಕಡೆ ಅಂತ. ಏನಿದು ವಿಷಯ?
ಆ ನೀವೇನು ಅಲ್ಲಿ ಯಾರೋ ಹೆಣ್ ಕಡೆ ಅಂತ ಎದ್ರು ನೋಡಿ ರಾತ್ರಿ.
ಯಾರು ಹೆಣ್? ಒಂದ್ ನಿಮಿಷ, ಏ ಇರಿ ಒಂದ್ ನಿಮಿಷ. ಹೆಣ್ ಕಡೆ ಯಾರ್ಯಾರಪ್ಪ, ಗಂಡ್ ಕಡೆ ಯಾರ್ಯಾರಪ್ಪ? ನಾನೇನ್ ಪುರೋಹಿತನ?
ಹಂಗಾರ ನಾನೇ ನನಗ್ ಮಾತ್ರ ಮುಯಿ ಸಖತ್ತಾಗಿ ಬೀಳ್ತದೆ ಬಿಡೋಣ, ಸಖತ್ತಾಗವ್ರೆ.
ಏನಿದು ವಿಷಯ?
ಏನಿಲ್ಲ ಅಣ್ಣ, ಅದು ಪ್ರೀತಿ ಅಷ್ಟೇ ಅಣ್ಣ. ಹಂಗ್ ನೋಡ್ಬೇಕು ಅಂತ ಆಸೆ ಪಡ್ತಾರೆ ಅಷ್ಟೇ. ಒಳ್ಳೆ ಸ್ನೇಹಿತರು, ಸ್ನೇಹಿತರಾಗಿದ್ದೀವಿ. ಅವ್ರು ಪ್ರೀತಿ ಪ್ರೀತಿ ಕೊಡ್ತವ್ರೆ ಕೊಡ್ಲಿ ಅಣ್ಣ ಅಷ್ಟೇ, ಖುಷಿ ಅಲ್ವಾ ಅಣ್ಣ ಅದು.
ನೀವೇನ್ ಹೇಳ್ತೀರಿ ಮಿಸ್ ಕಾವ್ಯ?
ಹೇಳಿ.
ಏನ್ ಹೇಳ್ತೀಮ್ಮ ಇದಕ್ಕೆ?
ಅದೇ ಅವರ ಪ್ರೀತಿಗೆ ನಾವು ಸದಾ ಚಿರಋಣಿಯಾಗಿ ಇರ್ತೀವಿ.
ಅವ್ರ ಪ್ರೀತಿ ಅವ್ರ ಪ್ರೀತಿ ಬಗ್ಗೆ ಹೇಳ್ತಿಲ್ಲ ಅವರು.
ಅವ್ರ
ಹಾ,
ಏನಿಲ್ಲ ಮಾತಾಡಾಯ್ತು.
ಗೊತ್ತಾಯ್ತಾ? ಆ ಪ್ರೀತಿ ಬಗ್ಗೆ ಏನು?
ಒಂದ್ ಒಳ್ಳೆ ಸ್ನೇಹ, ಒಂದೊಳ್ಳೆ
ಅದೇ ನೀನಾರು ಹೇಳಿ.
ಒಂದೊಳ್ಳೆ
ಗೆಳೆತನ ಅಷ್ಟೆ
ಒಂದು ಒಳ್ಳೆ ಗೆಳೆತನದ ಪ್ರೀತಿ ಅಣ್ಣ ಅಷ್ಟೆ,
ಅಷ್ಟೆ.
ಗೆಳೆತನದ ಪ್ರೀತಿ.
ಗೆಳೆತನದ ಪ್ರೀತಿ
ಏನಪ್ಪಾ ಒಟ್ಟಲ್ಲಿ ನೋಡಿ, ಹಿಂದೆ ರಾಜರ ಆಸ್ಥಾನ ಇದೆ, ಇದಕ್ಕಿಂತ ದೊಡ್ಡ ಚೌಲ್ಟ್ರಿ ಸಿಗಲ್ಲ ಅಲ್ಲ. ಅಂದ್ರೆ ಆತರ ಏ ಈ ವೇದಿಕೆ ಅದಕ್ಕಲ್ಲಪ್ಪ ಅಂದ್ರೆ ಹೇಳಿದ್ದು ಚೆನ್ನಾಗಿದೆ ಅಂತ ನೋಡಕ್ ಖುಷಿ ಆಗುತ್ತೆ.
ಅಣ್ಣ. ಬರುವಾಗ ಅಲ್ಲಿಂದ ಕಾಲಿಟ್ಟು ಬರ್ಬೇಕಾದ್ರೆ ನನ್ಗೊಂಥರ ಫೀಲ್ ಐತಿತ್ತು, ಈ ಮದುವೆ ಗಂಡ ಡ್ರೆಸ್ ಹಾಕಿರ್ದು ಅವಾಗ್ಲೇ ಅನ್ಕಂದೆ ಕಣಣ್ಣ ನಾನು.
ಬಟ್ ಇಲ್ಲಪ್ಪ, ಈ ತರ ವೇದಿಕೆನಲ್ಲಿ ಒಬ್ರು ರಿಂಗ್ ಹಾಕಿ ಬಹಳ ಅವಸ್ಥೆ ಪಟ್ಟುಬಿಟ್ರು, ಬ್ಯಾಡಪ್ಪ ಬ್ಯಾಡ.
ಅಯ್ಯೋ ಅಣ್ಣ
ಬಟ್ ನಿಜವಾಗ್ಲೂ ನಿಮ್ಮಿಬ್ಬರು ನೋಡೋದಕ್ಕೆ ನಾನು ಅದೇ ಹೇಳ್ತಾ ಇದ್ದೆ, ಫಸ್ಟ್ ಟೈಮ್ ಹೊಸಪೇಟೆಯಿಂದ ಇಲ್ಲಿವರೆಗೂ ಬರೋದಕ್ಕೆ ಮೂರುವರೆ ಗಂಟೆ ಆಯ್ತು. ಕಾರಲ್ಲೆಲ್ಲ ಜಾಮಲ್ಲಿ ಸಿಕ್ಕಾಕೊಂಡು ಯಾರು ಬಂದ್ರು ಕಿಟಕಿ ಹಿಂಗ್ ಬಡ ಬಡ ಅಂತ ತಟ್ಬಿಟ್ಟು, ಏ ಗಿಲ್ಲಿ ಇರ್ಬೇಕು ನೋಡ್ಲಾ, ಏ ಕಾವು ಇರ್ಬೇಕು ನೋಡ್ಲಾ, ಈ ರೇಂಜಲ್ಲಿ ಪ್ರೀತಿ ಸಿಗ್ತಾ ಇದ್ರೆ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀಯ ಕಾವು?
ಆ, ಮೊದ್ಲಿಗೆ ಎಲ್ರಿಗೂ ನಮಸ್ಕಾರ. ಆ,
ಏ ಬರ್ಲಿ ಆ ಕಡೆಯಿಂದ
ಅಲ್ಲ, ಈಗ ನೀನ್ ಸೌಂಡ್ ಮಾಡಿದ್ರೆ ಯಾವುದೋ ಹುಡುಗಿರಲ್ಲಿ ಎನರ್ಜಿ ಇಲ್ಲ ಅನ್ಸುತ್ತೆ.
ನಮಸ್ಕಾರ. ಶಿಲ್ಪಿಗಳ ನಾಡು. ಆ,
ಈಗ ನಮ್ಮ ಹುಡುಗರು ನಮ್ಮ ಕಡೆ ಎಷ್ಟು ಜನ ಹುಡುಗರ ಹುಡುಗ್ರಾ ನೋಡ್ ಸರ್, ಹುಡುಗಿರ್ ಕೈಲಿ ಸೌಂಡ್ ಮಾಡ್ಸೋಣ.
ಏನಿಲ್ಲ ಏನಿಲ್ಲ, ನಮ್ ಹುಡುಗ ನಮ್ ಹುಡುಗಿರು ಸೌಂಡ್ ಮಾಡ್ತಾರೆ. ಹುಡುಗಿರ ನೀವು ಸೌಂಡ್ ಮಾಡಿ. ಎಸ್
ಯಾರೆಲ್ಲ ಮುಂದೆ ವ್ಯಾ ವ್ಯಾ ಅನ್ಕಂಡು ಮುಂದೆ ಯಾರ ಕೂತ್ಕ ಹುಡುಗ್ರ ನೋಡಿ, ಇದು ಸೌಂಡು
ಗಿಲ್ಲಿ ಗಿಲ್ಲಿ
ಹುಡುಗಿರ
ಹೋಯ್ತು ಕಂಬಿಡು.
ಏನಿಲ್ಲ,
ಒಲ್ಲಲ್ಲ ಒಂದ್ ನಿಮಿಷ.
ಅಲ್ಲ
ಜಾಸ್ತಿನೇ ಇದೆ ಸೌಂಡ್.
ಆಕ್ಚುಲಿ
ನನಗೆ ಡೌಟ್ ಅದಲ್ಲ ಅಣ್ಣ, ಅಲ್ಲ ಒಬ್ಬ ಚಿಕ್ಕ ಹುಡುಗ ಕೂತಾನೆ, ಹುಡುಗಿ ಅಂದ್ರು ಹೋ ಅಂತಾನೆ, ಹುಡುಗ ಅಂದ್ರು ಹೋ ಅಂತಾನೆ
ಅವನ್ ಮೋಸ್ಟ್ಲಿ ದೊಡ್ಡವನಂದ್ಮೇಲೆ ಗಿಲ್ಲಿ ಆಗ್ಬೋದು.
ಅಣ್ಣ.
ಬಟ್ ಆಕ್ಚುಲಿ ಎಂತ ದಿನ ಬಂದ್ಯಾರ ನೋಡಿ ಇವತ್ತು. ಆಕ್ಚುಲಿ ಫೆಬ್ರವರಿ ಹದಿನಾಲ್ಕು, ಏನಿವತ್ತು ಹೆಂಗೆ ಗುರು?
ಅಣ್ಣ ಸಿಂಕ್ ಮಾಡ್ಬೇಡ್ರಿ ಕಣ, ಪ್ರೋಗ್ರಾಮ್ ಇವತ್ತು ಕರೆದ್ರು ಕಣ, ಹದ್ನಾಲ್ಕನೇ ತಾರೀಕು ಬಂದ ಕಣ.
ಅಲ್ಲ, ಆದ್ರೂ ಹದಿನಾಲ್ಕು ಏನೋ ಬೇರೆ ಹೇಳ್ತಾರೆ ಜನ ಅದು ಅಂತ ಅನ್ಕೊಂಡೆ. ಬಟ್ ಎನಿವೆ ಹೋಗ್ಲಿ ಬಿಡಿ. ಆದ್ರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ರು ಇವರಿಬ್ರು, ಸಾಕಷ್ಟು ಇಷ್ಟಪಟ್ರು ಎಲ್ಲ ಒಂದ್ ಕಡೆ. ಆದ್ರೆ ಒಂದೇ ಒಂದ್ ಚಿಕ್ಕ ಹಾಡು ಹೇಳ್ದ ಗುರು, ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟಿದೆ ಅದು. ಯಾವ್ದಪ್ಪ ಅದು? ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದ್ದಾರೆ.
ದೊಡವ ದೊಡವ ದ್ವಾಸೆ ಕೊಡು ನಮ್ಮಪ್ಪ ರಾಜ, ಸಾರ್ಗಾಕೋ ಸೊಪ್ಪು.
ನೀವ್ ಮಾಡಿ ತಪ್ಪು
ನಾವಿಬ್ರು ಮಾಡಿದ ತಪ್ಪಲ್ಲ, ಹದ್ನಾಲ್ಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತ ನನಗೆಲ್ಲ ಅದೇ ಅಣ್ಣ ಹೇಳದ್ಮೇಲೆ.
ಇಲ್ಲ. ಬಟ್ ನಿಜವಾಗ್ಲೂ ಖುಷಿ ಆಗತ್ತೆ. ಇದೇ ತರ ಪ್ರೀತಿ, ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಇಲ್ಲಿ. ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದ್ದೀನಿ. ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ. ಸ್ಟೇ ಹಂಬಲ್, ಇದೇ ತರ ಇರಪ್ಪ. ಅಂಡ್ ಕಾವ್ಯ ಅಮೇಸಿಂಗ್ ಗ್ರೋತ್. ಏ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ಲಿ ಚಪ್ಪಾಳೆ.
ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಇವರಿಬ್ಬರು ಎಷ್ಟು ಇಷ್ಟಪಡ್ತೀರ ಅಂತ ಆ ಕಡೆಯಿಂದ ಹೇಳ್ಬಿಡಿ, we love you ಅಂತ ಹೇಳ್ಬಿಡಿ ನೋಡೋಣ ಒಂದ್ಸಲಿ. ಎಲ್ಲರೂ ಮೊಬೈಲ್ ಎತ್ಬಿಟ್ಟು ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ. ಎಲ್ಲರೂ ಮೊಬೈಲ್ ಎತ್ತಿ, ಎಲ್ಲ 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 ಮೊಬೈಲು,
ಏನ್ ಎಲ್ಲ ಮೊಬೈಲ್ ಕೈಲಿ ಇಟ್ಕೊಂಡಿರ್ತಾರೆ ಅನ್ಸುತ್ತೆ ಕಡೆ ಮೊಬೈಲ್ ಅಲ್ಲಿ ಇಟ್ಕೊಂಡು.
ಎಲ್ಲರೂ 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 L hello, we love you. ಈ ಕಡೆಯಿಂದ I love you to ಅಂತ ಹೇಳ್ಬೋದು.
We love you too.
ಆಯ್ತು, ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್.
ಹಾ ಚೈತ್ರ ಅವ್ರೆ, ನೀವ್ ಯಾವಾಗ ಬಂದ್ರಿ?
ಇವತ್ತು ವ್ಯಾಲೆಂಟೈನ್ಸ್ ಡೇ. ಏ, ನಾವು ಅವಾಗ್ಲೇ ಬಂದ್ವಲ್ಲ.
ಏ ಚೈತ್ರ ಅವರು
ಚೆನ್ನಾ
ಅವರಿಲ್ದೆ ಯಾವ ಕಾರ್ಯಕ್ರಮ ನಡೆಯುತ್ತೆ ಹೇಳಿ?
ಅವರು ಗಿಲ್ಲಿ
ಏನ್ ನಾನು ಫಾಲೋ ಮಾಡ್ತಿದ್ರೆ ಹೆಂಗ್ರಿ ನೀವು? ನಾನು ಹೋದ್ ಕಡೆ ಎಲ್ಲ ಬರ್ತಾ ಇದ್ರಿ ಇತ್ತೀಚೆಗೆ.
ಸೋ ಕ್ಯೂಟ್ ಅಲ್ವಾ?
ಆ ಇವ್ರು ಒಬ್ರೇ ಕಣಿ ನಾನು ಕ್ಯೂಟ್ ಅಂದವ್ರು.
ಇವಾಗ ಒಂದು
ಇನ್ನೊಂದ್ಸರಿ ಹೇಳಿ.
So cute.
Thank you.
ಈಗ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ? ನೀರು ವ್ಯಾಲೆಂಟೈನ್ಸ್ ಡೇ ಅಂದ ತಕ್ಷಣ ಯಾವ ಕಲರ್ ಜ್ಞಾಪಕ ಬರುತ್ತೆ? ರೆಡ್.
ಹ್ಮ್
ಹುಡುಗರು ಯಾವಾಗ್ಲೂ ಪೀಸ್ಫುಲ್ ಆಗಿರ್ತಾರೆ, ಅದು ವೈಟ್, ಕರೆಕ್ಟಾ?
ಹ್ಮ್ ಹ್ಮ್
ಈಗ ನೀವು ಎಲ್ಲರ ಹತ್ರ I love you ಅಂತ ಹೇಳ್ಸಿದ್ರಿ. ಈಗ ಗಿಲ್ಲಿಗೆ
ನೀವು ಕೇಸರಿ ಕಲರ್ ಹಾಕ ಬಂದಿದ್ರಲ್ಲ, ಇದೇ
ನೀವು ಬ್ಲೂ ಹಾಕಿದೀರಾ, ಏನಿದು?
ನಾನು ಆಕಾಶದಷ್ಟು ವಿಶಾಲ ಅಂತ
ಏ ಇರಿ ಇರಿ, ನಾವು ನಾವು ಆಂಕರ್ಸ್ ಇವಾಗ, ನೀವು ನೀವು ಗೆಸ್ಟ್ ಆಯ್ತಾ? ಈಗ ನಿಮ್ಗೊಂದು ಟಾಸ್ಕ್, ನೀವು I love you ಅನ್ಬೇಕು. ಯಾರಿಗ್ ಬೇಕಾನ ಹೇಳ್ಬೋದು, ಯಾರಿಗೆ ಹೇಳ್ತೀರಾ?
ಯಾರಿಗೆ ನಾನು ಆ ಯಾರು ಒಬ್ರಿಗಿಬ್ರಿಗೆ ಹೇಳಿ ತಪ್ಪಾಗ್ಬಿಡ್ತ, ಹಂಪಿ ಜನತೆಗೆ ಹೇಳ್ಬೇಕು I love you.
ಯಾರಿಗೆ? O, how sweet. ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ.
ಇದೇನು ಚೀಟಿ ಎಲ್ಲ ಬರ್ಕೊಂಡಿದ್ದೆ
ಅದಕ್ಕೆ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಮ್ಮ D C madam Kavitha Mannikeri madam, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಂದಿರುವಂತಹ ಮುದ್ದು ಜೋಡಿ, ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನ ನೀಡಬೇಕು. ಮೇಡಮ್ ದಯವಿಟ್ಟು ಸ್ಟೇಜ್ ಮೇಲೆ.
ಒಂದು ಗೌರವ ನೀಡಕ್ಕಾಗಲ್ಲ, ಒಂದು ಗೌರವ.
ಏನಣ್ಣ ಡೈಲಾಗ ಅದೇ ಎಲ್ಲೋದ್ರು ಹೇಳ್ತಾ ಇರ್ತೀನಲ್ಲ
ಒಂದ್ ನಿಮಿಷ ಇದಪ್ಪ, ಒಂದ್ ನಿಮಿಷ. ಗಿಲ್ಲಿ ಇನ್ನೊಂಚೂರು ಮುಂದೆ.
ಅಣ್ಣ.
ಏನ್ ಬೇಕಪ್ಪ?
ಡಮಲ್ ಡಿಮಿಲ್ ಡಕ್ಕ, ಡಮಲ್ ಡಿಮಿಲ್ ಡಕ್ಕ.
ಏನ್ ಬೇಕು? ಏನ್ ಬೇಕು? ಹಾ, ಡಮಾಲ್ ಡಿಮಿಲ್ ಡಕ್ಕ ಅಂತ.
ಡಮಾಲ್ ಡೊಮಿಲ್ ಡಕ್ಕ, ನಾನು ಗೆದ್ದಿದ್ದು ಪಕ್ಕ, ನೀವು ಗೆಲ್ಲಿಸಿದ್ದು ಪಕ್ಕ, ಎಲ್ಲ ನಿಮ್ಮ ಆಶೀರ್ವಾದ ಅಷ್ಟೇ.
ಅರೇ ವಾ.
ಅದೇ ಡೈಲಾಗ್ ಹೇಳ್ಬೇಕು, ನಾನು ಎಲ್ಲ ಕಡೆನೂ ಹೇಳ್ತಾ ಇರ್ತೀನಲ್ಲ, ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆಲಿ ಇದ್ಕೊಂಡ್ ಕಟಾಯಿಸ್ಬಾರ್ದು ಅಂತ.
ಖುಷಿ ಆಯ್ತಾ? ಸೂಪರ್. ಬನ್ನಿ ಹಾಗಾದ್ರೆ ಹಿಂದೆ.
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆ ನಿಂತ್ಕೊಂಡಿರೋ ಅಂತ ಎಲ್ಲರೂ ದಯವಿಟ್ಟು ಕೆಳಗಡೆ ಇಳೀರಿ. ನನಗೆ ಗೊತ್ತು ನಿಮಗೆ ಜೋಶ್ ಇದೆ ಅಂತ, ಆ ಜೋಶ್ ಕೂತ್ಕೊಂಡು ಚಪ್ಪಾಳೆ ಮುಖಾಂತರ ನಿಮ್ ಪ್ರೀತಿಯನ್ನ ತೋರಿಸ್ಬೇಕು. ಹಾಗೇನೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಚಪ್ಪಾಳೆಯೊಂದಿಗೆ D C madam Kavitha Mannikeri ma'am, ದಯವಿಟ್ಟು ಬಂದು ನಮ್ಮ ಗಿಲ್ಲಿ ಹಾಗೂ ಕಾವುಗೆ ದಯವಿಟ್ಟು.
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆಲ್ಲ ನಿಂತು ಬಿಟ್ಟಿದ್ದೀರಾ, ಅದು ಇಳಿರಿ.